ನೋಡಿ, ಪಾಲಕ್ಕು ಮತ್ತು ಹೆಸರು ಕಾಳು ಹಾಕಿ ಗ್ರೇವಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆ. ಚಪಾತಿ ರೊಟ್ಟಿಗಂತೂ ತುಂಬ ಚೆನ್ನಾಗಿ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು ಇದು ಗ್ರೇವಿ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸೊಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಎಲ್ಲರೂ ವಿಡಿಯೋ ನೋಡಿ, ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. ಫ್ರೆಂಡ್ಸ, ನಾನಿಲ್ಲಿ ಹೊರಗಡೆ ರೊಟ್ಟಿ ಮಾಡ್ತಾಯಿದ್ದೀನಿ. ಮಳೆ ಕೂಡ ಬರ್ತಾಯಿದೆ. ಕತ್ಲಿದೆ ಇರೋದ್ರಿಂದ ಮೇಲ್ಗಡೆ ಲೈಟ್ ಹಾಕಿದ್ದೀನಿ. ನಾನು ಕ್ಯಾಮ್ರಾ ಫ್ರಂಟ್ ಇಟ್ಕೊಂಡಿದ್ದೀನಿ, ಅಷ್ಟೊಂದು ಇದು ಬರಲ್ಲ, ನಿಮಗೆ ಎಡಗಡೆಯಿಂದ ಕಾಣಿಸುತ್ತೆ. ಹಾಗಾಗಿ ನಾನಿಲ್ಲಿ ಈಗ ಬಿಸಿ ಬಿಸಿ ರೊಟ್ಟಿ ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ಯಾರೂ ಇಲ್ಲ, ಅದಕ್ಕಾಗಿ ನಾನೇ ಇಲ್ಲಿ ಕ್ಯಾಮ್ರಾ ಇಟ್ಕೊಂಡು ಮಾಡ್ತಾ ಇದ್ದೇನೆ. ಹೊರಗಡೆ ಒಲೆಯಲ್ಲಿ ಮಾಡ್ತಾ ಇದ್ದೇನೆ ಅಲ್ಲ, ಅದಕ್ಕಾಗಿ ನೋಡಿ. ರೊಟ್ಟಿ ಒಲೆಯಲ್ಲೇ ಟೇಸ್ಟಿ ಆಗುತ್ತೆ, ಗ್ಯಾಸ್ ಮೇಲಿನಕ್ಕಿಂತ ರೊಟ್ಟಿ ಒಲೆಯಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಮೇ ಹೊರಗಡೆ ಸೈಡು ಫುಲ್ ಮಳೆ ಬರ್ತಾ ಇದೆ. ನಾನಿಲ್ಲಿ ರೊಟ್ಟಿ ಕೂಡ ಮಾಡ್ತಾ ಇದ್ದೀನಿ. ಒಳಗಡೆ ಸ್ವಲ್ಪ ನೀರು ಬೀಳ್ತಾ ಇದೆ ಅಲ್ಲೇ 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 ಆ ಕಡೆಗೆ. ಇಲ್ಲಿ ಒಲೆ ಹತ್ರ ಏನು ಬೀಳೋದಿಲ್ಲ, ಕವರ್ ಹಾಕಿರೋದ್ರಿಂದ ಏನು ಬೀಳೋದಿಲ್ಲ ಇಲ್ಲಿ. ಯಾಕಂದ್ರೆ ಬೆಳಗ್ಗೆ ಏನು ಮಾಡಿದೆ, ಸ್ನಾನಕ್ಕೆ ನೀರು ಕಾಯಿಸಿದ್ನೆಲ್ಲ, ಒಲೆಯಲ್ಲಿ ಬೆಂಕಿ ಕೂಡ ಇತ್ತು. ಅದಕ್ಕಾಗಿ ಬೇಗ ಬೇಗ ರೊಟ್ಟಿ ಕೂಡ ಮಾಡ್ಬೇಕಂಥೇಳಿ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ. ಈಗ ಬೇಸಿಗೆ ಹೋಯ್ತಲ್ಲ, ಮಳೆಗಾಲ ಬಂತು, ಇನ್ನು ನೀರು ಬಿಸಿ ಮಾಡ್ಬೇಕು ನಾನು ಡೈಲಿ ಒಲೆಯಲ್ಲಿ. ನೋಡಿ, ಈಗ ರೊಟ್ಟಿ ಕೂಡ ಬೇಯ್ತಾ ಇದ್ದಾವೆ. ಬಿಸಿ ಬಿಸಿ ಜೋಳದ ರೊಟ್ಟಿ. ಊರಿಗೆ ಹೋಗಿದ್ನೆಲ್ಲ, ಹಿಟ್ಟು ಕೂಡ ತಂದಿದ್ದೆ ಇತ್ತು. ಎಷ್ಟು ದಿನ ಇರುತ್ತೋ ಅಷ್ಟು ದಿನ ರೊಟ್ಟಿ ಮಾಡ್ಕೊತಿರ್ತೇವೆ. ಆಮೇಲೆ ಅನ್ನ ಸಾಂಬಾರು ಮತ್ತು ನಮಗಿದೆ ಅಲ್ಲ ಫ್ರೆಂಡ್ಸ್, ಅದನ್ನೇ ರೊಟ್ಟಿ ಆಯಿತು. ಇದು ಲಾಸ್ಟ್ ರೊಟ್ಟಿ ಮಾಡ್ತಾ ಇರೋದು. ಯಜಮಾನ್ರು ಬಂದಿಲ್ಲ, ಹೊರಗಡೆ ಹೋಗಿದ್ದಾರೆ. ಕರೆಂಟ್ ಹೋಗಿತ್ತು, ಇಷ್ಟೋ ತನಕ ಕರೆಂಟ್ ಇರಲಿಲ್ಲ, ಈಗ ಬಂದಿದೆ ಕರೆಂಟ್ ಕೂಡ.
ಗ್ಯಾಸ್ ಮೇಲೆ ನಿಂತು ಮಾಡಲಿಕ್ಕೆ ಒಂಥರ ಕಾಲು ಅನಿಸುತ್ತೆ ಫ್ರೆಂಡ್ಸ್. ಎಲ್ಲವನ್ನು ನಿಂತು ಮಾಡಬೇಕಲ್ಲ, ಈ ಥರ ಕೂತ್ ಮಾಡೋದಾದರೆ ಏನು ಅನಿಸಲ್ಲ, ಇದೇ ಥರ ಒಳ್ಳೇದು ಅನಿಸುತ್ತೆ ನೋಡಿ. ಹಳ್ಳಿಯಲ್ಲಿ ನಮ್ಮ ಅಮ್ಮನ ಮನೆಯಲ್ಲಿ ರೊಟ್ಟಿ ಮಾಡಬೇಕಾದ್ರೆ ಈಗಲೂ ಸಹ ಕೂತೇ ಮಾಡ್ತೇವೆ ನಾವು. ಇಲ್ಲಿ ರೊಟ್ಟಿ ಕೂಡ ಬೇಯ್ತಾ ಇದೆ, ಕಾಣ್ತಿರ್ಬೋದು ನೋಡಿ. ಉರಿ ಉರಿ ಹತ್ತಿದೆ ಚೆನ್ನಾಗಿ, ರೊಟ್ಟಿ ಕೂಡ ಹಾಕಿದ್ದೇನೆ ಎಲ್ಲ ಕಾಣ್ತಿದೆಯಲ್ಲ ಫ್ರೆಂಡ್ಸ. ಇದೊಂದಿಷ್ಟು ರೊಟ್ಟಿ ಮಾಡಿದ್ದೇನೆ ಆಲ್ರೆಡಿ, ಇಲ್ಲಿ ಕಾಣ್ತಿರ್ಬೋದು ನಿಮಗೆ ನೋಡಿ. ಇಲ್ಲಿ ರೊಟ್ಟಿ ಮಾಡಿ ಇಟ್ಟಿದ್ದೇನೆ ಒಂದಿಷ್ಟು. ಮೆತ್ತಗೆ ಅಂದರೆ ಮೆತ್ತಗೆ ಮಾಡಿದ್ದೇನೆ, ರೊಟ್ಟಿ ಗಟ್ಟಿ ಮಾಡಿಲ್ಲ. ಈಗ ಇದಷ್ಟು ರೊಟ್ಟಿ ಮಾಡಿದ ಮೇಲೆ ಸಿಗ್ತೇನೆ ನಿಮಗೆ ಫ್ರೆಂಡ್ಸ. ರೊಟ್ಟಿ ಮಾಡಿದ್ನಲ್ಲ ನಾನು, ರೊಟ್ಟಿ ಮಾಡಿದೆ. ರೊಟ್ಟಿ ಮಾಡಿ ಒಂದು ಬನ್ನೆಲ್ಲ ಧನುಷನಿಗೆ ಮುಟ್ಗಿ ಬೇಕಂತೆ. ಮುಟ್ಗಿ ಇದರ ರೆಸಿಪಿ ಹಾಕ್ತೇನೆ ನಾನು ಮಾಂಕಾಳಿ ಚಾನಲಲ್ಲಿ ಆಯಿತು, ಇದರಲ್ಲಿ ಆಯಿತು. ಈಗ ಹಾಗೆ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಬೆಳ್ಳುಳ್ಳಿ, ಜೀರಿಗೆ, ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು ಯಾವುದೂ ಹಾಕ್ತಾ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಅದು ಏನಂದರೆ ನಾವು ಮಸಾಲೆ ಖಾರ ಮಾಡಿರ್ತೀವಿ ನೋಡಿ, ನೋಡಿ ಇಲ್ಲಿ ಮಸಾಲೆ ಖಾರ ಮಾಡಿರ್ತೀವಲ್ಲ, ಅದರಿಂದ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದು ಮಸಾಲೆ ಖಾರ ಮಾಡಿರೋದ್ರಿಂದ ನಾವು ಅಟ್ಟೆ ಇಷ್ಟ ಆಗುತ್ತೆ ಮಕ್ಕಳಿಗೆ. ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ನೀವು ಯೂಸ್ ಮಾಡ್ಬೋದು ಇಲ್ಲಿ. ತುಪ್ಪ ಬೇಕಂದರೆ ತುಪ್ಪ ಸಹ ಯೂಸ್ ಮಾಡ್ಬೋದು, ಎಣ್ಣೆ ಬೇಕಂದರೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ನಮ್ಮ ಮನೆಯಲ್ಲಿ ಯಾರೂ ತುಪ್ಪ ತಿನ್ನಲ್ಲ. ನಾ ಯಾವುದೇ ರೆಸಿಪಿಗೆ ತುಪ್ಪ ಹಾಕಿದರೂ ಕೂಡ ಸ್ಮೆಲ್ ಕಂಡು ಹಿಡಿದು ಯಾರೂ ತಿನ್ಲಿಕ್ಕೆ ಇಷ್ಟಪಡಲ್ಲ ಫ್ರೆಂಡ್ಸ್. ಅದಕ್ಕಾಗಿ ನಾನು ತುಪ್ಪ ಸ್ವಲ್ಪ ಕಮ್ಮಿ ಮಾಡೋದನ್ನೇ ಯೂಸ್ ಮಾಡ್ತಾ ಯೂಸ್ ಮಾಡೋದು ಸ್ವಲ್ಪ ಕಮ್ಮಿನೇ ಮಾಡ್ತೀನಿ. ಮುಂಚೆಯಿಂದ ಮೊದಲಿಗೆ ನಾನೇ ತಿನ್ನಲ್ಲ ತುಪ್ಪ. ನೋಡಿ, ಹಳ್ಳಿ ಸೈಡು ಡೆಲಿವರಿ ಆದಾಗೆಲ್ಲ ತುಪ್ಪ ಮೇನಾಗಿ ತಿನ್ಬೇಕಂತಾರೆ, ಆದರೆ ನಾನು ತುಪ್ಪ ಕಮ್ಮಿ ತಿನ್ನೋದು. ಈಗ ಇನ್ನೊಂದು ಚೂರು ಎಣ್ಣೆ ಹಾಕ್ತೀನಿ, ಉದುರಾಗಿದೆ ಸಾಕಿಷ್ಟು. ಇದು ತುಂಬ ಟೇಸ್ಟಿ ಆಗುತ್ತೆ ನೋಡಿ. ಇದನ್ನೆಲ್ಲ ಈಗ ಇದು ಖಾರ ಎಷ್ಟೊಂದು ಹಾಕಿರಿ ಅಂತ ಅನ್ಬೋದು. ಇಲ್ಲ ಫ್ರೆಂಡ್ಸ, ಇದು ನಿನ್ನೆ ಬರಾಗ ಅಮ್ಮ ನನಗೆ ಕುಟ್ಟಿ ಕೊಟ್ಟಿರುವಂಥ ಖಾರ. ಇದು ನಾನು ಚೊಕ್ಕ ಬ್ಯಾಡಿಗೆಕಾಯಿ ಅಂದರೆ ಎಲ್ರಿಗೂ ಗೊತ್ತಿರ್ಬೋದು, ಡಬ್ಬು ಕಾಯಿ ಅಂತ ಬರುತ್ತೆ ನೋಡಿ. ಚೊಕ್ಕ ಅಂದರೆ ಫುಲ್ಲು ಬ್ಯಾಡಿಗೆ, ಅಂದರೆ ಸಪ್ಪೆ ಇರುವಂಥದ್ದು. ನಾನು ಆ ಥರ ಖಾರ ಕುಟ್ಟಿಸ್ಕೊಂಡ್ಬರ್ತೇನೆ ಯಾವಾಗಲೂ.
ನಮ್ಮಮ್ಮ ಏನು ಮಾಡಿದರು, ಹೋದ ಸತಿ ನನಗೆ ಸ್ವಲ್ಪ ಮೀಡಿಯಮ್ ಸೈಡ್ ಸೈಜ್ ಬರ್ತಾವೆ ನೋಡಿ ಬ್ಯಾಡಗಿಕಾಯಿ, ಆ ಥರದ್ದು ಕುಟ್ಟು ಕೊಟ್ಟಿದ್ರು. ಅದು ತುಂಬ ಅಂದರೆ ತುಂಬ ಖಾರ ಆಗಿತ್ತು. ಅದು ವಾಪಸ್ ಅಮ್ಮನಿಗೆ ತೊಗೊಂಡೋಗಿ ಕೊಟ್ಟೆ ನಾನು. ಕೊಟ್ಟು ಈಗ ನಾನು ಆಸ್ಪತ್ರೆಯಲ್ಲಿ ಇದ್ನಲ್ಲ, ಅವಾಗ ಅಮ್ಮ ಮನೆಯಲ್ಲಿ ಈ ಥರದ್ದು ಕುಟ್ಟಿಸಿಟ್ರು. ಯಾಕೆ ಮನೆಯಲ್ಲಿ ಯಾರೂ ತಿನ್ನಲಿಲ್ಲ ಆ ಖಾರ. ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಸ್ವಲ್ಪ ಖಾರ ತಿನ್ನೋದು ಕಮ್ಮಿ, ಅದಕ್ಕಾಗಿ ಬೇಡ ಅಂಥೇಳಿ ಮತ್ತೆ ಆ ಖಾರ ಕೊಟ್ಟು ಈ ಖಾರ ತಂದೆ. ಇದಕ್ಕೆ ಚೆನ್ನಾಗಿ ಕಲರ್ ಕೂಡ ಬರುತ್ತೆ ನೋಡಿ. ಈಗ ಇದಕ್ಕೆ ಕಲರ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಈಗ ನೋಡಿ ಈ ಥರ ಇದನ್ನೆಲ್ಲ ಮುರ್ಕೋಬೇಕು. ತಿನ್ ತುಂಬ ಟೇಸ್ಟಿಯಾಗಿರುತ್ತೆ. ಇದರೊಟ್ಟಿಗೆ ಒಂದು ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡು ತಿಂದರೆ ಅಂತೂ ಸಖತ್ತಾಗಿ ಬರುತ್ತೆ. ಧನುಷ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಧನುಷನಿಗೆ ತುಂಬ ಇಷ್ಟ ಫ್ರೆಂಡ್ಸ. ಈ ಥರ ಮುರಿದು ಮಕ್ಳಿಗೆ ಕೊಡ್ಬೋದು, ಕಟ್ ಮಾಡೋದು. ಅದಕ್ಕಾಗಿ ಈ ಥರ ಕಟ್ ಮಾಡಿ ಇದನ್ನು ಮುರಿದು ಕೊಡಬೇಕಾಗುತ್ತೆ. ಹ್ಞೂ ನೋಡಿ ಈ ಥರ ಇದನ್ನು ನಾವು ರೊಟ್ಟಿ ಮಾಡಿರ್ತೀವಲ್ಲ, ವಾಪಸ್ ಹಿಟ್ಟು ಥರ ಆಗೋ ಥರ ಮಾಡಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ, ನಾವು ಖಾರ ಕಲ್ಲು ಇರ್ತಾರೆ ಅದರಲ್ಲಿ ಕುಟ್ತಾರೆ. ಅದರಲ್ಲಿ ಕುಟ್ಟಿದ್ದು ಯಾಕೋ ಸರಿ ಅನಿಸಲ್ಲ ನನಗೆ. ನಾನು ಇದೇ ಥರ ಮಾಡ್ತೇನೆ. ಈಗ ನೋಡಿ ಇಷ್ಟಿಟ್ಟೆ ಉಂಡೆ ಕಟ್ಟಿ ಅವಾಗ ಇದು ಈ ಥರ ಎಲ್ಲ ಬೆಳ್ಳುಳ್ಳಿದೆಲ್ಲ ಹಾಕಿ ಮಾಡ್ತಾರಲ್ಲ, ಹಡದ ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಅದನ್ನು ಕೂಡ ನಾನು ತೋರಿಸ್ತೇನೆ ನಿಮಗೆ ಒಂದು ಸತಿ ರೆಸಿಪಿ. ಈ ಥರ ಎಲ್ಲ ಮಾಡಿ ಬಾಣಂತಿಯರಿಗೆ ಕೊಡೋಕ್ಕಾಗಲ್ಲ ಫ್ರೆಂಡ್ಸ್. ಇದು ನಮ್ಮಂಥವ್ರು ನಾರ್ಮಲ್ ಇರುವಂಥವ್ರು ತಿನ್ನೋದು ಅಷ್ಟೇ. ನೋಡಿ ಮುತ್ತಿಗೆ ಈಗ ಶ್ರೇಯಾ ಅವ್ರ ಪಪ್ಪ ಬರ್ತಾರೆ, ಟೈಮ್ ಆಗಿದೆ. ಹಾಗಾಗಿ ಮಳೆ ಅಂತೂ ಸಿಕ್ಕಾಪಟ್ಟೆ ಇದೆ, ಫುಲ್ಲು ಮಳೆ ಆಗ್ತಾಯಿದೆ ಹೊರಗಡೆ. ಏನು ಮಳೆದು ನೋಡಲ್ಲ ಫ್ರೆಂಡ್ಸ್. ನೋಡಿ ಇಷ್ಟ ನಾನು ಎರಡು ರೊಟ್ಟಿಯಲ್ಲಿ ಇಷ್ಟು ಉಂಡೆನ ಚಿಕ್ಕ ಚಿಕ್ಕದಾಗಿ ಮಾಡಿದೆ. ನೀವು ಕಲರ್ ನೋಡಿ ಅಬ್ಬಾ ಎಷ್ಟು ಖಾರ ಇದು ಅಂತ ಅನ್ಕೋಬೇಡಿ, ಖಾರ ಇಲ್ಲ ಅದು. ನಾನು ಸಪ್ಪೆ ಇರುವಂಥ ಖಾರನೇ ತಂದಿದ್ದೇನೆ. ನಮ್ಮಮ್ಮ ಬರುವಾಗ ಹೇಳಿದರು ಹಿಂಡಿ ಥರ ಆಗಿದೆ, ಚಟ್ನಿ ಪುಡಿ ಥರ ಅಂಥೇಳಿ. ಇರಲಿ ಪರವಾಗಿಲ್ಲ ಅಂತ ಹೇಳಿದೆ. ನೋಡಿ ಮುಟ್ಟಿ ರೆಡಿ ಆಯಿತು. ಇದು ತುಂಬ ಒಳ್ಳೆಯದು. ಈ ಥರ ಮೆತ್ತಗೆ ಮೆತ್ತಗೆ ತಿನ್ನೋರು ನೋಡಿ, ಏಜ್ ಆದವ್ರಿಗೆಲ್ಲ ಬಾಯಲ್ಲಿ ಹಲ್ಲು ಇರುವುದಿಲ್ಲಲ್ಲ ಅಂಥವ್ರು, ಮತ್ತು ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ ನೋಡಿ, ಈಗ ಉಂಡೆ ತಿಂತಿರ್ತಾರಲ್ಲ, ಅವ್ರಿಗೆ ಏನು ಮಾಡ್ತಾರೆ ಈ ಥರ ಉದ್ದ ಉದ್ದ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ಈಗ ಧನುಷನಿಗೆ ಕೊಡ್ತೇನೆ ನಾನು ಕೂಡ. ಧನುಷ ಬಾ, ತೊಗೊಂಡು ಹೋಗ ನೀನು. ಒಂದು ಈರುಳ್ಳಿ ತೊಗೊಂಬ ಪಪ್ಪಿ, ಈರುಳ್ಳಿ ತಗೊಂಡು. ಈಗ ನಿಮ್ಮ ಪಪ್ಪ ಬರ್ತಾರ, ಪಪ್ಪ ಬರ್ತಾರಲ್ಲ ಈಗ, ಅವ್ರಿಗೊಂದು ಕಟ್ ಮಾಡಿ ಕೊಡ್ತೇನೆ ಫ್ರೆಂಡ್ಸ್. ಅವರಿಗೆ ಹಾಂ ಪ್ಲೇಟು ಏನು ಇಲ್ಲೇ ಕುಡ್ಸಿದ್ಯಾ? ತೋ ಪ್ಲೇಟ್ನಾಗ ಹಾಕೋ, ತೊಗೊಂಡೋದೆ ನೋಡಿ, ಅವ್ನು ತೊಗೊಂಡು ಹೋದ ಫ್ರೆಂಡ್ಸ. ಈಗ ನಾನು ಸ್ವಲ್ಪ ಯಜಮಾನ್ರು ಬರ್ತಾರೆ, ಧನುಷ್ ಬಾಯ್ ಅವ್ರಿಗೆ ಈರುಳ್ಳಿ ಬೇಕು ಮುಟ್ಟಿಗೆ ಒಟ್ಟಿಗೆ, ಒಂಥರ ಟೇಸ್ಟಿ ಆಗ್ತೈತೆ ಅಂತಾರೆ. ಹಾಗಾಗಿ ಈರುಳ್ಳಿ ಕಟ್ ಮಾಡಿ ಕೊಡ್ತೇನೆ ಫ್ರೆಂಡ್ಸ. ನಾನು ಒಂದು ಮುಟ್ಟಿಗೆ ತಿಸ್ ತಿಂತೇನೆ, ಮತ್ತೆ ನಿಮಗೆ ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ ಅಥವಾ ಮುಂದಿನ ಭಾಗದಲ್ಲಿ ಮತ್ತೆ ಸಿಗ್ತೇನೆ. ನೋಡಿ, ಈಗ ಒಂದು ಐದು ನಿಮಿಷ ಈಗ ಇದೆಲ್ಲ ಕುದ್ದಿದೆ. ಇದನ್ನ ಏನು ಮಾಡ್ತೀನಿ, ನಾನೀಗ ನೀರೆಲ್ಲ ಬಸ್ಕೊಂಡ್ಬಿಡ್ತೀನಿ. ಇದು ಒಂದು ಎರಡು ನಿಮಿಷ ಆರಲಿಕ್ಕೆ ಬಿಟ್ಬಿಡ್ತೇನೆ. ಈಗ ನೋಡಿ, ಇಲ್ಲಿ ಒಂದು ತವಾ ಇಟ್ಟಿದ್ದೀನಿ ನಾನು. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ನೋಡಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ನಿ. ನೋಡಿ, ಎಣ್ಣೆ ಕಾದಿದೆ ಆಲ್ರೆಡಿ. ಕಟ್ ಮಾಡಿಟ್ಟಿರೋಂಥ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಇದು ಚೆನ್ನಾಗಿ ಫ್ರೈ ಆಗಬೇಕು ಒಂದು ನಿಮಿಷದವರೆಗೂ. ನೋಡಿ, ಈಗ ಇದು ಫ್ರೈ ಆಗಿದೆ. ಇದಕ್ಕೆ ಟೊಮೆಟೊ ಕೂಡ ಹಾಕ್ತೇನೆ, ಕಟ್ ಮಾಡಿಟ್ಟಿರೋಂಥದ್ದು. ನೋಡಿ ಫ್ರೆಂಡ್ಸ, ಇಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ನಾನೀಗ. ನೋಡಿ, ಇಲ್ಲಿ ನಾವು ಉಪ್ಪು ಹಾಕಿ ಸ್ವಲ್ಪ ಈ ಥರ ತಿರ್ಕೋಬೇ ತಿರುವಾಡಬೇಕು. ಯಾಕಂದರೆ ಉಪ್ಪು ಹಾಕಿ ಬೇಗ ಹಾಕಿಬಿಟ್ರೆ ಸ್ವಲ್ಪ ಮೆತ್ತಗಾಗುತ್ತೆ ಉಪ್ಪನ್ನು ಹಾಕಿದರೆ ಅಂಥೇಳಿ ನಾನಿಲ್ಲಿ ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಒಂದೆರಡು ನಿಮಿಷ ಫ್ರೈ ಆಗಲಿ ಚೆನ್ನಾಗಿ. ನೋಡಿ, ಇಲ್ಲಿ ಎಲ್ಲ ಫ್ರೈ ಆಗಿದೆ. ನಾನಿಲ್ಲಿ ಬೇಯಿಸಿರುವಂಥ ಪಾಲಕ್ನ ಮಿಕ್ಸಿ ಮಾಡಿ ಇಟ್ಕೊಂಡೆ, ಏನೂ ಹಾಕಿಲ್ಲ, ಪಾಲಕ್ ಮಾತ್ರ ಮಿಕ್ಸಿ ಮಾಡಿದ್ದೀನಿ ಇದರಲ್ಲಿ. ನೋಡಿ, ಈಗ ಇದನ್ನ ಹಸಿ ವಾಸ ಹೋಗುವವರೆಗೆ ನಾವಿಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ನೋಡಿ, ಎಣ್ಣೆಯಲ್ಲಿನೇ ಹಸಿ ವಾಸ ಹೋಗುವವರೆಗೂ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಇದಕ್ಕೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಿಮಗೆ ನೋಡ್ಕೊಂಡು ಸೇರಿಸ್ಕೊಳ್ಳಿ, ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು. ಮತ್ತು ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ಕ್ಕಿಂತ ಕಮ್ಮಿ ಹಳದಿ ಅರಿಶಿನ ಪುಡಿಯನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಇದು ಗರಂ ಮಸಾಲೆನ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಇಷ್ಟು ಸಾಕು. ಈಗ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೋತೀನಿ ಒಂದ್ಸತಿ ಚೆನ್ನಾಗಿ. ಇದರೊಟ್ಟಿಗೆ ಮಿಕ್ಸ್ ಆಗಬೇಕು ನೋಡಿ. ಈಗ ಬೇಯಿಸಿಟ್ಟಿರುವಂಥ ಹೆಸರು ಕಾಳನ್ನು ಹಾಕ್ತಾ ಇದ್ದೀನಿ ನೋಡಿ ಚೆನ್ನಾಗಿ. ಇದರೊಟ್ಟಿಗೆ ಈಗ ಮಿಕ್ಸ್ ಮಾಡ್ತೀನಿ ಎಲ್ಲವನ್ನು.
ನೋಡಿ ಫ್ರೆಂಡ್ಸ, ಇಲ್ಲಿ ಇದನ್ನೆಲ್ಲ ಮಿಕ್ಸ್ ಆದಮೇಲೆ ನಾನು ಮಿಕ್ಸಿಯಲ್ಲಿ ಪಾಲಕ್ ಸೊಪ್ಪನ್ನು ರುಬ್ಬಿರೋದ್ರಿಂದ ಅದರದ್ದು ನೀರಿರುತ್ತೆ ನೋಡಿ. ಮತ್ತು ಮಿಕ್ಸಿಯಲ್ಲಿನೇ ನೀರು ಹಾಕಿ ನಾನು ಏನು ಮಾಡಿದೆ ಅಂದರೆ ಅದನ್ನ ವೇಸ್ಟ್ ಮಾಡಬಾರ್ದು ಅಂಥೇಳಿ ಇದಕ್ಕೆ ಹಾಕಿದೆ. ಈಗ ಇದನ್ನು ನೀವು ಉಪ್ಪು ಕಮ್ಮಿ ಆಗಿದ್ದರೆ ಹಾಕೋಬೋದು. ಈಗ ಇದನ್ನು ಚೆನ್ನಾಗಿ ನಾನಿಲ್ಲಿ ಕುದಿಸ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಲರ್ಫುಲ್ಲಾಗಿ. ಈಗ ಒಂದು ಎರಡು ನಿಮಿಷ ಇದನ್ನು ಬಿಸಿ ಮಾಡ್ತೇನೆ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಗ್ರೀನ್ ಗ್ರೀನಾಗಿ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು ಪಾಲಕ್ ಸೊಪ್ಪು, ಮತ್ತು ಹೆಸರು ಕಾಳನ್ನು ಅಷ್ಟೇ ಒಳ್ಳೆಯದು. ಇದು ಈಗ ಚೆನ್ನಾಗಿ ಕುದಿಯಲಿ ಫ್ರೆಂಡ್ಸ. ನೋಡಿ ಪಾಲಕ್ ಸೊಪ್ಪಿನ ಗ್ರೇವಿ ರೆಡಿ ಆಯಿತು. ಈಗ ಸರ್ವ್ ಮಾಡಿ ತೋರಿಸ್ತೇನೆ. ಚಪಾತಿಗೆ ಇದಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ರೊಟ್ಟಿಗೆ ಅದು ನೋಡಿ ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಈಗ ಗ್ಯಾಸನ್ನು ಆಫ್ ಮಾಡಿಬಿಡ್ತೇನೆ ಫ್ರೆಂಡ್ಸ್ ನಾನೀಗ. ನೋಡಿ ಪಾಲಕ್ಕು ಮತ್ತು ಹೆಸರು ಕಾಳು ಹಾಕಿ ಗ್ರೇವಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆ. ಚಪಾತಿ ರೊಟ್ಟಿಗೆ ಅಂತೂ ತುಂಬ ಚೆನ್ನಾಗಿ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು ಇದು ಗ್ರೇವಿ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸೊಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಎಲ್ಲರೂ ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. ಶ್ರೇಯಮ್ಮ ಏನು ಮಾಡ್ತಾಯಿದ್ದೀರಿ? ನೋಡಿ ಇವು ಏನು ಮಾಡ್ತಾ ಇದ್ದಾನೋ. ಇಲ್ಲಿ ಎಲ್ಲ ತೆಗೆದಿದ್ದಾರೆ. ಧನುಷ್ಗೆ ಶಾಲೆಗೆ ಹೋಗಲಿಕ್ಕೆ ರೆಡಿ ಮಾಡ್ತಾಯಿದ್ದಾಳೆ ಅವಳು. ಸ್ವಲ್ಪ ನಂದು ಕೆಲಸ ಇರೋದ್ರಿಂದ ಅವಳು ಇದನ್ನೆಲ್ಲ ಮಾಡ್ತಾಯಿದ್ದಾಳೆ ಫ್ರೆಂಡ್ಸ್. ಪ್ಯಾಕ್ ಮಾಡಬೇಕಲ್ಲ ಅವೆಲ್ಲ ಅದಾವ ನಂಗೆ, ಎಷ್ಟು ಅದಾವನ ನೋಡಿ. ಇವೆಲ್ಲ ಚಾಟ್ಗಳು ಬೇಕಲ್ಲ, ಎಕ್ಸ್ಟ್ರಾ ತೊಗೊಂಡೋಗಿ ಇಟ್ಕೊಂಡಿರ್ತಾರೆ ಅಲ್ಲಿ.
ಯಾಕೆ ತಿಳ್ಕೊಂಡ್ಯಾ?
ಒಂದೊಂದು ಸತಿ ಶಾಲೆಯಲ್ಲಿ ಸಿಗೋದಿಲ್ಲಲ್ಲ, ಅದಕ್ಕಾಗಿ ಅದೊಂದು ಬುಕ್ಸೇ ಸಿಗುತ್ತೆ, ಅದು ಬುಕ್ಸೇ ಹರಿದ್ಬಿಟ್ಟಿದೆ ನಾವು.
ಆಹಾ, ಈಗ ಹೊಡೆದ್ಲು.
ಹ್ಞೂ ಹೌದಾ? ನೋಡಿ ಫ್ರೆಂಡ್ಸ್, ಇಷ್ಟಿದೆ ಈಗ. ಈಗ ಇವಳು ಇದನ್ನೆಲ್ಲ ಮಾಡ್ತಾಯಿದ್ದಾಳೆ ಮಾಡಲಿಕ್ಕೆ ಅಲ್ವಾ? ಏನೇನು ಮಾಡ್ತೀರಿ ಮಾಡಿರಿ. ನೀವು ನೋಡ್ರಿ ಏನು ತಿಂತಾಯಿದ್ದಿ?
ಬೊಂಡ ಬೋಂಡ.
ಆಲೂಗಡ್ಡೆ ಬೋಂಡ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ, ಈಗ ಸಾಯಂಕಾಲ ದೀಪ ಕೂಡ ಹಚ್ಚಿದ್ದೀವಿ. ಎಂಟು ಗಂಟೆಗಿದೆ, ಟೈಮ್ ಲೇಟಾಗಿದೆ. ಇಲ್ಲಿ ಸ್ವಲ್ಪ ಆಲೂಗಡ್ಡೆ ಬೋಂಡ ಕೂಡ ಮಾಡಿದ್ದೀನಿ. ಆಲೂಗಡ್ಡೆ ಬೋಂಡ ಅವನಿಗೆ ತುಂಬ ಇಷ್ಟ. ಅವನು ಆಲೂಗಡ್ಡೆ ಬೋಂಡ ಮಾಡಮ್ಮ ಅಂತ ಇದ್ದೆ. ಹಾಗಾಗಿ ಶಾಲೆಗೆ ಹೋದರೆ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ ಫ್ರೆಂಡ್ಸ. ಮಾಡಿದೆ ನೋಡಿ ಆಲೂಗಡ್ಡೆ ಬೋಂಡ ಅಂತೂ ಸಖತ್ತಾಗಿ ಬಂದವು, ಟೇಸ್ಟಿಯಾಗಿ ತುಂಬ ಚೆನ್ನಾಗಿ. ಸ್ವಲ್ಪ ಮಾಡಿದೆ, ಆಲೂಗಡ್ಡೆ ಇತ್ತು.
ಈಗ ನಾನು ಸ್ವಲ್ಪ ಕೈ ಕೂಡ ಸುಟ್ಕೊಂಡ್ಬಿಟ್ಟೆ, ತುಂಬ ಸುಟ್ಟಿತ್ತು ಕೈ. ಎಂತ ಮಾಡಿದಳು ಇದು ಸುಡು ಕಡಾಂಗಿ ತಾಗಿಬಿಡ್ತು, ಸುಟ್ಟು ಬಿಡ್ತು ಫ್ರೆಂಡ್ಸ. ಈಗ ನಾಳೆ ಬೆಳಗ್ಗೆಗೆ ದೋಸೆ ಅಕ್ಕಿ ರುಬ್ಬಬೇಕು, ಅದಕ್ಕಾಗಿ ದೋಸೆ ಅಕ್ಕಿ ರುಬ್ತೇನೆ ಫ್ರೆಂಡ್ಸ್. ತಿಂಡಿಗೆ ಇಲ್ಲಿ ಅಕ್ಕಿ ಕೂಡ ಹಾಕಿಟ್ಕೊಂಡಿದ್ದೇನೆ ಫ್ರೆಂಡ್ಸ. ಪ್ಯಾನಾಸೋನಿಕ್ ಆಗಿರೋದ್ರಿಂದ ಇಲ್ಲಿ ಕಾಣ್ತಿರ್ಬೋದು ಪ್ಯಾನಾಸೋನಿಕ್ ಮಿಕ್ಸಿ. ಇಂಥದ್ದು ಮೊನ್ನೆ ನಮ್ಮ ತಂಗಿ ಕೂಡ ತೊಗೊಂಡು ಹೋಗಿ ಕೊಟ್ಟಿದ್ದೇನೆ. ಇದು ಸ್ಟಾರ್ಟ್ ಮಾಡಿದರೆ ಮುಂಚೆ ಏನು ಗೊತ್ತಾ, ನಾವು ಸ್ಟಾರ್ಟ್ ಮಾಡ್ಬೇಕಾದ್ರೆ ಇಲ್ಲೆಲ್ಲ ಕೈ ಹಿಡಿಬೇಕಾಗಿತ್ತು ಮಿಕ್ಸಿಗೆ, ಈಗೆಲ್ಲ ಆಟೋಮೆಟಿಕ್ಕಾಗಿ ನೋಡಿ ಕಾಣ್ತಿರ್ಬೋದು ನೋಡಿ. ಈಗ ರುಬ್ಬಿದೆಲ್ಲ ಇಲ್ಲಿ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ ಇದು ನೋಡಿ. ಈ ಸೈಡಿಗೆ ಸ್ವಲ್ಪ ಹತ್ತಿರುತ್ತೆ ಈ ಥರ. ಇಲ್ಲಿ ಸ್ಪೂನಿಂದ ಇದನ್ನು ಮಾಡ್ಕೊತೇನೆ. ಏನಾಯ್ತಮ್ಮ? ನೋಡಿ ಈ ಥರ ತೆಗೆದ್ಬಿಟ್ರೆ ಆಯಿತು. ಈಗ ಹಿಟ್ಟು ರೆಡಿಯಾಗಿದೆ, ನಾನು ತಗೊಂಬಿಡ್ತೇನೆ ಮಸಾಲೆ ದೋಸೆ. ನೋಡಿ ಇಷ್ಟು ನಾನು ಮೆದುವಾಗಿ ರುಬ್ಕೋತೀನಿ, ಜಾಸ್ತಿ ಏನು ಇದನ್ನು ಮಾಡಲ್ಲ ಫ್ರೆಂಡ್ಸ. ಇದೆಲ್ಲ ರುಬ್ಬಿದ ಮೇಲೆ ತೋರಿಸ್ತೀನಿ ನೋಡಿ. ಹಿಟ್ಟು ರುಬ್ಬಿದ್ದು ಸ್ವಲ್ಪ ಹಾಕ್ತೇವಲ್ಲ ನಾವು, ಈ ಥರ ಸೌಂಡ್ ಬರೋಂಗೆ ಪಟ್ ಪಟ್ ಅಂತ ಬಡಿಬೇಕು, ಯಾಕಂದರೆ ಇದು ಹಿಟ್ಟು ಉಬ್ಬುತ್ತೆ ಚೆನ್ನಾಗಿ. ಇದಕ್ಕೆಲ್ಲ ಈಗ ರೆಡಿ ಮಾಡಿ ನಾ ಈಗಲೇ ಉಪ್ಪು ಹಾಕಿ ಇಟ್ಬಿಡ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ ಹಿಟ್ಟೆಲ್ಲ ರುಬ್ಬಿಟ್ಟೆ. ಇದೊಂದಿಷ್ಟು ಪಾತ್ರೆ ಐತಿ, ಈಗ ಪಾತ್ರೆ ಎಲ್ಲ ತೊಳಿತೀನಿ. ರಾತ್ರಿ ಅಡುಗೆ ನೋಡ್ತೀನಿ. ಇದೊಂದಿಷ್ಟು ಬೋಂಡ ಇದೆ, ಈಗ ಮಧ್ಯಾಹ್ನ ಮಾಡಿದ್ನೆಲ್ಲ ಒಂದು ಎರಡೇ ರೊಟ್ಟಿ ಇದೆ. ಅದಕ್ಕೆ ಅದಕ್ಕೆ ಪದಾರ್ಥ ಅದು ಏನಾದರೂ ಮಾಡ್ತೀನಿ ಫ್ರೆಂಡ್ಸ್. ಟೈಮ್ ತುಂಬ ಆಗಿದೆ ಆಲ್ರೆಡಿ. ಮತ್ತು.